ನಿನ್ನೆಯ ದಿನ ಅಂದರೆ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಕೆಸರಹಟ್ಟಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘಗಳ ಮಹಿಳೆಯರಿಗೆ ಡಿಜಿಟಲ್ ಸಾಕ್ಷರತೆ ತರಬೇತಿ ಕಾರ್ಯಕ್ರಮ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಡಿಜಿಟಲ್ ಸಾಕ್ಷರತೆ ಮಹತ್ವವನ್ನು ಮತ್ತು ಸ್ವಾವಲಂಬಿ ಬದುಕಿಗೆ ಮೊಬೈಲ್ ಬಳಕೆ ಎಷ್ಟು ಮುಖ್ಯ ಮತ್ತು ಬಳಕೆಯ ಸಂದರ್ಭ ಕೈಗೊಳ್ಳಬೇಕಾದ ಸುರಕ್ಷತೆಗಳ ಕುರಿತು ಉದಾಹರಣೆ ಸಹಿತ ಶಿಕ್ಷಣ ಫೌಂಡೇಶನ್ ಜಿಲ್ಲಾ ಸಂಯೋಜಕರಾದ ಶ್ರೀ ಅರವಿಂದ ಬಡಿಗೇರವರು ವಿವರಣೆ ನೀಡಿದರು. ನಂತರ ಪಿಡಿಒ ಸರ್ ಮಾತನಾಡಿ, ಡಿಜಿಟಲ್ ಸಾಕ್ಷರತೆ ಕಾರ್ಯಕ್ರಮದ ಲಾಭವನ್ನು ನೀವೆಲ್ಲರೂ ಪಡೆಯಬೇಕು. ನಿಮ್ಮ ದಿನನಿತ್ಯದ ಜೀವನದಲ್ಲಿ ಪರಿಣಾಮಕಾರಿಯಾಗಿ ಬಳಕೆಯನ್ನ ಮಾಡಿಕೊಂಡು ಸ್ವಯಂ ಉದ್ಯೋಗಗಳನ್ನು ಮಾಡುವಂತಾಗಬೇಕು ಎಂದು ತಿಳಿಸಿದರು. ಅರಿವು ಕೇಂದ್ರದ ಮೇಲ್ವಿಚಾರಕರಾದ ಶ್ರೀ ಮಹಂತೇಶ್ ಅವರು ಮೊಬೈಲ್ ಬಳಕೆಯ ಮೂಲಭೂತ ಅಂಶಗಳ ಕುರಿತು ಮಹಿಳೆಯರಿಗೆ ವಿಡಿಯೋ ಮುಖಾಂತರ ತಿಳಿಸಿದರು. ಸೇರಿದ್ದ ಮಹಿಳೆಯರು ಡಿಜಿಟಲ್ ಸಾಕ್ಷರತೆ ಕಾರ್ಯಕ್ರಮ ತರಬೇತಿಗೆ ಉತ್ತಮ ಸ್ಪಂದನೆ ನೀಡಿದರು. ಈ ಒಂದು ಸಭೆಯಲ್ಲಿ ಕೃಷಿ ಸಖಿ, ಪಶು ಸಖಿ, ಬಿಸಿ ಸಖಿ, ಎನ್ಆರ್ಎಂಎಲ್ ಅವರು ಹಾಗೂ ಇವರ ಜೊತೆಗೆ ಎಪ್ಪತ್ತೈದು ಜನ ಮಹಿಳೆಯರು ಹಾಜರಿದ್ದರು. ಈ ವೇಳೆ ಮಹಿಳಾ ಸ್ವಸಹಾಯ ಸಂಘದ ಮಹಿಳೆಯರು ಮಾತನಾಡಿ, ಡಿಜಿಟಲ್ ಸಾಕ್ಷರತೆ ಕಾರ್ಯಕ್ರಮ ತಮಗೆಷ್ಟು ಅನಿವಾರ್ಯವಿದೆ ಮತ್ತು ಹೇಗೆ ಸಹಾಯಕವಾಯಿತು ಎಂದು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಯಾಕೆ ಕಲೀರಿ ಅಂತ ಹೇಳ್ತೀವಿ? ನಾವು ಅನ್ಕೊಂತಿರ್ತೀವಿ, ನಮ್ಗೆ ಏಜ್ ಆಯ್ತು, ನಮ್ಗೆ ಯಾಕೆ ಬೇಕು ಕಲಿಕೆ, ನಾವು ಮದುವೆ ಆಗಿದ್ದೀವಿ, ಮನೇಲಿರೋ ನಮ್ಗೆ ಯಾಕೆ ಬೇಕು ಕಲಿಕೆ ಅಂತೀವಿ. ಕಲಿಕೆ ಅನ್ನೋದು ತುಂಬಾ ಪ್ರಮುಖ ಮುಖ್ಯ. ನಮಗೆ ಕಲಿಕೆ ಏನ್ ತಂದು ಕೊಡುತ್ತಂದ್ರ ಗೌರವವನ್ನು ತಂದು ಕೊಡುತ್ತೆ. ನಮ್ಮ ಸ್ವ ಸ್ವಯಂ ಗೌರವವನ್ನ ಕೊಡ್ತಕ್ಕಂಥದ್ದೇ ಕಲಿಕೆ, ಮತ್ತೇನೂ ಅಲ್ಲ. ನನಗೆ ಬೇರೆ ಏನೂ ಬೇಡ, ನನಗೆ ಹಣ ಬೇಕಾಗಿಲ್ಲ, ನನಗೆ ಗೌರವ ಬೇಕು. ಸಮಾಜದಲ್ಲಿ ನನಗೊಂದು ಗೌರವ ಬೇಕು ಅಂದ್ರೆ ನಮ್ಮಲ್ಲಿ ಕಲಿಕೆ ಇರಬೇಕು. ಯಾರು ಕೂಡ ಅವಮಾನ ಅನ್ಕೋಬೇಡ್ರಿ. ನಾನು ಇಲ್ಲಿವರೆಗೂ ಕಲ್ತಿಲ್ಲ ಅಂದ್ರೆ ನನಗೆ ಕಲ್ಸರ್ ಸಿಕ್ಕಿಲ್ಲ ಅಂತ ತಿಳ್ಕೊಬೇಕು. ಅದು ಬೇಜಾರದ ಸಂಗತಿ ಅಲ್ಲ. ಕಲ್ಸರ್ ಸಿಕ್ಕರು ಕೂಡ ಸಮಯ ಸಂದರ್ಭಗಳು ಅವಾಗ ನಮ್ ತರ ಇರ್ಲಿಲ್ಲ. ಬಗೆಹರಿಸಬೇಕಾದಂತ ವಾತಾವರಣ ನಿಮ್ಗೆ ಏನ್ ಕಲ್ತಿಲ್ಲ ಅಂತ ಹೇಳ್ತೀರಲ್ಲ, ಇವಾಗ ಎಷ್ಟು ಜನ ನೋಟ್ಬುಕ್ ಇಸ್ಕೊಂಡ್ರಲ್ಲ, ನೀವು ಯಾವ್ದು ಬೇಜಾರಾಗೋ ಅವಶ್ಯಕತೆ ಇಲ್ಲ. ಹೆಮ್ಮೆಯಿಂದ ಬರ್ಬೇಕು, ನಾನು ಕಲ್ತಿಲ್ಲ, ತಪ್ಪೇನಿದೆ, ನಾನು ಏನೂ ಆಗಲ್ಲ. ಯಾವ ರೀತಿ ಅಂತ ತೋರಿಸ್ತೀನಿ ನೋಡ್ರಿ. ಫಸ್ಟ್ ಹಿಂಗ್ ಓಪನ್ ಮಾಡ್ಕೊಂತೀವಿ, ಪ್ಲೇ ಸ್ಟೋರ್ ಓಪನ್ ಮಾಡ್ಕೊಂತೀವಿ. ಮಾಡಿದ್ರಾ ಅಮರ? ಇಲ್ಲಿ ನೋಡ್ರಿ, ಮೂಲೆಯಲ್ಲಿ ಕಾರ್ನರ್ ಅಲ್ಲಿ ಇದೆಯಲ್ಲ, ಇಲ್ಲಿ ಕಾಣಿಸುತ್ತಲ್ರಿ ಮೂಲೆಯಲ್ಲಿ, ಇಲ್ಲಿ ಇದು ನೀವು, ಇದು ನೀವು ಇದಕ್ಕ ಇಮೇಲ್ ಐಡಿ ಅಂತ ಕರಿತೀವಿ. ಅದ್ ಹಾಕಿದ್ರೆ ಮಾತ್ರ ಅದು ಫೋನ್ ಓಪನ್ ಆಗಿರುತ್ತೆ, ಅದ್ರ ಮೇಲೆ ವರ್ಕ್ ಮಾಡ್ತಿರುತ್ತೆ. ಇಲ್ಲಿ ಮೂರನೇ ಮೂಲೆಯಲ್ಲಿ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕ್ರಿ ಅಂತ ಹೇಳಿ. ಈ ಸೆಟ್ಟಿಂಗ್ಸ್ ಹೋದ್ರ ಇಲ್ಲಿ ನೋಡ್ರಿ, ಸೆಟ್ಟಿಂಗ್ಸ್ ಅಂತ ಬಂದ್ವಿ ಅಂದ್ರ ಹೊಂದಿಸುವುದು. ಏನ್ರಿ ಸೆಟ್ಟಿಂಗ್ಸ್ ಅಂದ್ರ ಹೊಂದಿಸುವುದು. ಯಾವ ತರ ಅಂದ್ರ ನೋಡ್ರಿ, ಫ್ಯಾಮಿಲಿ ಅಂತ ಐತಿ ನೋಡ್ರಿ. ಫ್ಯಾಮಿಲಿ, ಕುಟುಂಬ. ಏನ್ರಿ ಇದು? ಕುಟುಂಬ, ನಿಮ್ ಕುಟುಂಬ ಇದು ಫ್ಯಾಮಿಲಿ. ಇದ್ರ ಒಳಗಡೆ ಹೋಗ್ಬೇಕು. ಇದ್ರ ಒಳಗಡೆ ಹೋದ್ರ ಪೇರೆಂಟಲ್ ಕಂಟ್ರೋಲ್ ಅಂತ ಐತಿ ನೋಡ್ರಿ, ಪಾಲಕರ ಕಂಟ್ರೋಲ್, ನಿಮ್ಮ ನಿಯಂತ್ರಣ. ಇಲ್ಲಿ ನಾನು ಆಲ್ರೆಡಿ ಆನ್ ಮಾಡಿದೀನಿ, ಒಂದ್ಸರಿ ತೋರಿಸ್ತೀನಿ ನೋಡ್ರಿ. ಅದನ್ನ ಆಫ್ ಮಾಡಕ್ ಹೋಗ್ತೀನಿ ಈಗ. ಇದು ಬಂದ್ರ ಇಲ್ಲಿ ನೋಡ್ರಿ, ಏನೇನ್ ತೋರಿಸ್ತಿದಾರ ಅಂದ್ರ apps and games, apps and games ಅಂತ ನಿಮ್ಮ ಮಕ್ಕಳೇನ್ ಡೌನ್ಲೋಡ್ ಮಾಡ್ತಾರಲ್ಲ, ಡೌನ್ಲೋಡ್ ಮಾಡ್ತಾರಲ್ರಿ, ಅವು ಡೌನ್ಲೋಡ್ ಯಾವ ಆಗ್ಬೇಕು ಯಾವ ಆಗ್ಬಾರ್ದು ಅನ್ನೋದು ಇಲ್ಲಿ ನಿರ್ಧಾರ ಮಾಡೋದು. ನೀವು ಈಗ ಓಪನ್ ಮಾಡ್ತೀವಿ ನೋಡಿ ಹಂಗೆ. ಇದು ಮೊದ್ಲು ಆಫ್ ಇರ್ತದೆ, ಆಫ್ ಇರುತ್ತ. ಆನ್ ಮಾಡಿದ್ರೆ ಏನ್ ಬರುತ್ತೆ? ಒಂದ್ ನಾಲ್ಕು ನಂಬರ್ ಎಂಟ್ರಿ ಮಾಡ್ತೀನಿ ಈಗ. ನಾಲ್ಕು ನಂಬರ್ ಹಾಕಿ ಮತ್ತೊಂದ್ಸರಿ ಎಂಟ್ರಿ ಮಾಡೋದ್ ಕೇಳ್ತಾ, ಅದೇ ನಂಬರ್ನ ಮತ್ತೊಂದ್ಸರಿ ಎಂಟ್ರಿ ಮಾಡ್ರಿ. ಇವನ್ನ ನಿಮಗ್ ನೆನಪಲ್ಲಿ ಇಟ್ಕೊಳ್ರಿ, ಇವನ್ನ ನಂಬರ್ನ ಮರಿಬೇಡ್ರಿ. ಮತ್ತೆ ಇಟ್ಕೊಂಡಿರಿ. ಇಲ್ಲಿ ನೋಡ್ರಿ, ಬಂತ ಈಗ ಆಪ್ಸ್ ಅಂಡ್ ಗೇಮ್ಸ್ ಐತೆ, ಈಗ ಓಪನ್ ಮಾಡ್ರಿ.
ಇಲ್ಲ ಕೊಡು.
ಬಂದ್ರೆ ಇಲ್ಲಿ ನೋಡ್ರಿ ಅಮರ, ಇಲ್ಲಿ ವಯಸ್ಸು ಹಾಕ್ತಾರ, ವಯಸ್ಸು, ಮಕ್ಕಳ ವಯಸ್ಸು. ನಿಮ್ ಮನೆ ಒಳಗ ಯಾವ್ದು ಗೊತ್ತಾಗತ್ತಲ್ರಿ. ನೀವು ಹನ್ನೆರಡು ವರ್ಷದವ ಅಂತ ಇಟ್ಕೊಳ್ಳೋಣ, ಹನ್ನೆರಡು ಯಾಕೆ ಮಾಡ್ತೀರಿ? ಏಳು ಮಾಡ್ತೀರಲ್ಲ, ಅವ್ರಿಗೆ ಹನ್ನೆರಡು ಯಾಕೆ ಮಾಡ್ಬೇಕು? ನಾವು ಮತ್ತೆ ಏಳ ಕೊಡೋಣ, ಇನ್ನೂ ಕಮ್ಮಿ ಕೊಡೋಣ, ಅವ್ರಿಗೆ ಜಾಸ್ತಿ ಕೊಡ್ಬಾರ್ದು, ಹುಡುಗರಿಗೆ ಕಮ್ಮಿ ಕೊಡೋಣ. ಇದು ಆ ಮಕ್ಳಿಗೆ ಗೊತ್ತಿಲ್ಲ. ಇದನ್ನ ನೀವು ಪೇರೆಂಟ್ಸ್ ಕಂಟ್ರೋಲ್ ಮಾಡ್ಬೇಕು. ಲಾಕ್ ಮೊಬೈಲ್ ಯಾವ್ದೇ ರೀತಿ ಜಗಳ ಆಡ್ತಿರ್ತಾರೆ ಮಕ್ಕಳು, ಇದು ಹೇಳಿ ಗೊತ್ತಾಗಲ್ಲ ಅವ್ರಿಗೆ. ಇಲ್ಲಿ ನೋಡ್ರಿ, ನಾನು ಈಗ ಬುಕ್ಸ್ನಾಗ ನೋಡ್ರಿ ಸೆಲೆಕ್ಷನ್ ಮಾಡಿದೀನಿ. ಫಸ್ಟ್ ಖಾಲಿ ಇರುತ್ತೆ, ಖಾಲಿ ನೋಡ್ರಿ. ಕೆಟ್ಟ ಕೆಟ್ಟದಾಗಿರೋ ಪುಸ್ತಕಗಳು ಫೋನಲ್ಲಿ ಓಪನ್ ಆಗ್ಬಿಡುತ್ತೆ. ಸೊ ಇದನ್ನ ನೀವು ಕಲಿಬೇಕು. ಮಕ್ಕಳಿಗೆ ಏನ್ ಬೇಕಂತ ಸಿಗ್ಲಾರ್ದ ಹುಡ್ಕೋಬೇಕು. ನೀವು ಮಕ್ಕಳು ಗೇಮ್ ಆಡ್ತಾರೆ ಅನ್ಕೊಂತೀರಿ, ಅವ್ರಿಗೆ ಅಲ್ಲಿ ಇರ್ತಾರಲ್ಲ, ಎಲ್ಲೋ ಕುಂತಿರಲ್ಲ, ಅವ್ರು ಹೆಜ್ಜೆ ಗುರುತು ಅಂತ ನೋಡ್ತಾರೆ. ಫೋನಾಗ ಇವ್ರು ದಿನ ಏನ್ ಸರ್ಚ್ ಮಾಡ್ತಾರೆ.
ಸುಳಕಲ್ ಗ್ರಾಮ ಪಂಚಾಯತಿ
ಯಾರ
ನಿಮ್ಮ ಬಗ್ಗೆನೇ ಐತೆ.
ಅದು ಅದು ಬೆಳಕೊಂದು ಬೀಳ್ತದೆ, ಅದೇನೋ ಹೊರಗೆ ಅಂತ.
ಬ್ಯಾನರ್ ಕೊಡ್ತಾರ. ಸುಳಕಲ್ ಪಂಚಾಯತಿ ಆ ಹುಡುಗ ಮಾಡ್ಯಾನ ಡೆವಲಪ್. ಈಗ ಈಗ ಪ್ರೆಸೆಂಟ್ ಪಂಚಾಯತಿ ಹಿಂಗೆ.
ಸಾಕ್ಷರತೆ ಬಗ್ಗೆ ಅರಿವಿನ ಬಗ್ಗೆ ಚೆನ್ನಾಗಿ ಹೇಳ್ಕೊಟ್ರು. ಮತ್ತು ಪ ಮೊದಲನೇ ಹಂತ ಎರಡನೇ ಹಂತ ಅಂತೇಳಿ ಮೊಬೈಲ್ ಯಾವ ರೀತಿ ಬಳಸಬೇಕು, ನಂಬರ್ಗಳು ಹೆಂಗೆ ಸೇವ್ ಮಾಡ್ಕೋಬೇಕು ಮತ್ತು ವಾಟ್ಸಪ್ಗಳು ಹೆಂಗೆ ಎಲ್ಲಿ ಬಳಸ್ಕೋಬೇಕು ಅಂತೇಳಿ ನಮ್ಮ ಎಸ್ ಎಚ್ ಜಿ ಸಂಘದ ಮಹಿಳೆಯರಿಗೆ ಅಂಗ ಅನಾಥ ಅನಕ್ಷರಸ್ಥರಿಗೆ.
ಯಾವ ಥರ ಬಳ್ಸ್ಕೊಂಡು ಹೋಗ್ಬೇಕು, ಈಗಿನ ಜನ್ರೇಷನ್ ಹೇಗಿದೆ, ಫೋನ್ಪೇ ಯಾವ ಥರ ಮಾಡಬೇಕು, ವಾಟ್ಸಪ್ಗಳು ಹೆಂಗೆ ಯೂಸ್ ಮಾಡಬೇಕು, ಮಕ್ಕಳಿಗೆ ಯಾವ ಯಾವ ಲಿಂಕ್ ಬರಬೇಕು, ಯಾವ ಲಿಂಕ್ ಬರಬಾರ್ದು, ವಯಸ್ಸಿನ ಮಿತಿಯಾಗಿ ಬಳ್ಸ್ಕೊಳೋದು ಎಲ್ಲವನ್ನು ಸವಿಸ್ತಾರವಾಗಿ ಹೇಳ್ಕೊಟ್ರು. ಇದರಿಂದ ನಮ್ಗೆ ಭಾಳ ಇನ್ನೂ ತಿಳ್ಕೊಂಡಿದ್ದಿಲ್ಲ. ನಾವು ನಾವು ಕೆಲಸ ಮಾಡ್ತೀವಿ ಅಂದ್ರೂ ಈ ಲಿಂಕ್ಗಳ ಬಗ್ಗೆ ಗೊತ್ತಿದ್ದಿಲ್ಲ. ನಮಗೆ ಖುಷಿ ಆಯಿತು. ಇನ್ನೂ ತಿಳ್ಕೊಬೇಕಂತ ಆಸೆ ಐತಿ. ನಾವು ಯಾವುದೇ ಕಾರ್ಯಕ್ರಮ ಆದ್ರೂ ಅರವಿಂದ್ ಸರ್ನ ಕರೆಯೋಕೆ ಪ್ರಯತ್ನ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಶಶಿಕಲಾ, ಪಶುಸಖಿಯಾಗಿ ಕೆಲಸ ಮಾಡ್ತಿದ್ದೀನಿ. ಸ್ವಸಹಾಯ ಸಂಘದ ಮಹಿಳೆಯರಿಗೆ ಯಾವ ರೀತಿ ಮೊಬೈಲ್ ಯೂಸ್ ಮಾಡೋದು, ಮೊಬೈಲ್ ಯೂಸ್ ಮಾಡದೇ ಇರೋದ್ರಿಂದ ಅವರಿಗೆ ಆಗೋ ನಷ್ಟಗಳೇನು, ಫೋನ್ಪೇ ಕಲಿಯೋದ್ರಿಂದ ಅವ್ರಿಗೆ ಏನು ಉಪಯೋಗ ಆಗುತ್ತಾ, ವ್ಯವಹಾರದಲ್ಲಿ ಯಾವ ರೀತಿ ಅವರು ಮುಂದುವರಿಬೋದು, ಮೊಬೈಲ್ ಬಳಕೆಯಿಂದ ಯಾವ ರೀತಿ ಅವರು ಇನ್ನೂ ವ್ಯವಹಾರದ ವ್ಯವಹಾರ ಜ್ಞಾನ ಬೆಳೆಸ್ಕೋಬೋದು ಅಂತ ಹೇಳ್ಕೊಟ್ರು ಸರ್. ಡಿಜಿಟಲ್ ಮುಖಾಂತರನೂ ತೋರಿಸ್ಕೊಟ್ರು. ಅದಾದಮೇಲೆ ಫೋನ್ಪೇ ಸ್ಕ್ಯಾನರ್ ಇಂದ ಯಾವ ರೀತಿ ಅನ್ಯಾಯ ಆಗುತ್ತೆ ಅದ್ರ ಬಗ್ಗೆನೂ ಹೇಳ್ಕೊಟ್ರು. ಕಲಿದೇ ಇರೋದ್ರಿಂದ ಈಗ ನಾವು ವ್ಯವಹಾರ ಮಾಡೋದ್ರಲ್ಲಿ ಈಗ ಸ್ಕ್ಯಾನರ್ ಇತ್ತು, ಫೋನ್ಪೇ ಇತ್ತು, ಮೊಬೈಲ್ ಬಳಕೆ ನಮಗೆ ಗೊತ್ತಿತ್ತಂದ್ರೆ ನಾವು ನಮಗೆ ಆಗ ಅನ್ಯಾಯನ ತಡಿಬೋದು. ಅದಿಲ್ಲದೆ ನಾವು ಏನು ಗೊತ್ತೇ ಇಲ್ಲ ಅದ್ರಲ್ಲಿ ಅಂದ್ರೆ ಯಾರು ಬೇಕಾದ್ರೂ ನಮಗೆ ಅನ್ಯಾಯ ಮಾಡ್ಬೋದಾ ಮಾಡ್ಬೋ ಮಾಡುವಂಥ ಪರಿಸ್ಥಿತಿನೂ ಇರುತ್ತಾ. ಅದನ್ನೆಲ್ಲ ಯಾವ ರೀತಿ ಆಗುತ್ತೆ ಅಂತಲೂ ಹೇಳ್ಕೊಟ್ರು ಸರ್. ನಮ್ಗೆ ಇನ್ನೂ ಖುಷಿ ಆಯಿತು.
ನನ್ನ ಹೆಸರು ಶ್ರೀದೇವಿ ಅಂತ. ಹೆಣ್ಮಕ್ಳಲ್ಲಿ ಯಾವುದು ಹಿಂದಿಲ್ಲ ಅನ್ನೋ ಮಾತನ್ನು ಸರ್ ಅರವಿಂದ್ ಸರ್ ತಿಳಿಸ್ಕೊಟ್ಟಿದ್ದಾರೆ. ಯಾವುದು ಕಲಿಬೇಕು, ಯಾವುದು ಮುಂದುವರಿಬೇಕು, ಹೆಣ್ಮಕ್ಳು ಯಾವ ಮಾಹಿತಿಯಿಂದ ಭಾಳ ಹಿಂದುಳಿದಿದ್ದಾರೆ ಅದನ್ನೆಲ್ಲ ಅರವಿಂದ್ ಸರ್ ಹೇಳ್ಕೊಟ್ಟಿದ್ದಾರೆ. ಆಮ್ಯಾಗ ಮೊಬೈಲ್ ಮೊಬೈಲ್ ಹೇಗೆ ಬಳಸಬೇಕು, ಯಾವುದರಿಂದ ಅನುಕೂಲ ಇದೆ, ಯಾವುದರಿಂದ ಅನನುಕೂಲ ಇದೆ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಆಮ್ಯಾಗ ಹೆಣ್ಮಕ್ಳು ಇನ್ನೂ ಸರ್ ಬಂದಂಗೆಲ್ಲ ತಿಳಿಯೋದು ಭಾಳ ಐತೆ. ಸರ್ ಬರ್ತಾನೆ ಇರ್ಬೇಕು, ನಮಗೆ ಮಾಹಿತಿಯನ್ನು ಹೇಳ್ಕೊಡ್ಬೇಕು.
ಮಕ್ಕಳಿಗೆ ಯಾವ ಏಜಿಗೆ ಏನು ಹೇಳ್ಕೊಡ್ಬೇಕು ಅನ್ನೋದು
ಅದು ಯಾವ ಥರ ಮೊಬೈಲ್ ಯೂಸ್ ಮಾಡಬೇಕು, ಯೂಸ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಅರವಿಂದ್ ಸರ್ ಹೇಳ್ಕೊಟ್ಟಿದ್ದಾರೆ. ಇಷ್ಟೇ ಸಾಕು.
ಹೇಳ್ಕೊಟ್ಟಿದ್ದಾರೆ.
ಕೆಲವೊಂದು ಎಸ್ ಎಚ್ ಜಿ ಮಹಿಳೆಯರಿಗೆ ಇದು ಮೊಬೈಲ್ ಯೂಸ್ ಮಾಡೋದು ಹೇಗಂತ ಗೊತ್ತಿರಲ್ಲ. ಆದರೆ ನೀವು ತಿಳಿಸ್ಕೊಟ್ಟಂಥ ಮುಖಾಂತರ ಮೊಬೈಲ್ ಯೂಸ್ ಮಾಡೋದು ಗೊತ್ತು. ಮತ್ತು ಫೋನ್ಪೇ ಮಾಡೋದು, ಅದ್ರ ಅದ್ರ ಸ್ಕ್ಯಾನರ್ ಇರುತ್ತಲ್ಲ, ಅದು ಹೆಂಗೆ ಯೂಸ್ ಮಾಡ್ಬೇಕಂತ ಮನೆಯಲ್ಲೇ ಕುಂತಲ್ಲೇ ಮಾಡ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ರು. ಮತ್ತು ಎಸ್ ಎಚ್ ಜಿ ಮಹಿಳೆಯರಿಗೆ ಓದಕ್ಕೆ ಬರೆಯೋಕೆ ಬರ್ಲಾರ್ದಂದು ಅದನ್ನು ಮುಖ್ಯವಾಗಿ ತಿಳ್ಕೊಬೇಕು, ಓದಬೇಕು, ಬರಿಬೇಕು. ಮತ್ತು ಸ್ಕ್ಯಾನರ್ ಮುಖಾಂತರ ಮನೆಯಲ್ಲೇ ಕುಂತ್ಕೊಂಡು ಅಮೌಂಟು ಟ್ರಾನ್ಸ್ಫರ್ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಅಂಗಡಿ ವ್ಯವಹಾರ ಏನಾದರೂ ಇರುತ್ತಲ್ಲ, ಅದನ್ನಾದ್ರೂ ಅಲ್ಲಿ ಮನೆಯಲ್ಲೇ ಕುಂತ್ಕೊಂಡು ವ್ಯವಹಾರ ಮಾಡ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ರು. ಮತ್ತು ಇದು ಫೋನ್ ಯೂಸ್ ಮಾಡಿ ಅದನ್ನು ಯಾವ ಥರ ಯೂಸ್ ಮಾಡಬೇಕು, ಫೋಟೋ ತೆಗಿಬೇಕು, ಆ ಫೋಟೋ ಯಾವ ಥರ ವಾಟ್ಸಪ್ ಮಾಡಬೇಕು ಅನ್ನೋದನ್ನು ಎಲ್ಲ ತಿಳಿಸ್ಕೊಟ್ರು.